ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈಗ ಎಲ್ಲಿಯಾರಾಗ್ಲಿ ಗುಲ್ಪಟ
ಪೂರ್ತಿ ಸ್ಟಾಕ್ನೇ ಹೊಡಿತಾವನೆ ಅಂದ್ರೆ ನೀವು ನಿಮ್ಮ ಇಲಾಖೆ ನಿಮ್ಮ ಇಲಾಖೆಯು ಸಹ ನಿಗಾ ಇದದೆ ಸರ್, ನಿಮ್ಮ ಇಲಾಖೆನೂ ಸಹ
ನಾನೂರ ಹದಿನಾರು ಮೆಟ್ರಿಕ್ ಟನ್ ಇರಬೇಕು.
ಹಾ, ಇಲ್ಲಿ ಹೊರ ನಮ್ಮ
ನಂಜನಗೂಡು ತಾಲೂಕಲ್ಲಿ
ಸರ್. ಅಧ್ಯಕ್ಷರೇ, ಟೆನ್ ವೀಲ್ ಗಾಡಿ ಅದು.
ಮತ್ತೆ ಇವರು ನಾನೂರು ಟನ್ ಇವಾಗ ಎಷ್ಟಿದೆ ಇವ್ರಿಗೆ
ಮೆಟ್ರಿಕ್ ಟನ್?
ಅಷ್ಟೊಂದು ಎಷ್ಟು ಜನ ರೈತರುಗಳು ಅಯ್ಯೋ, ಅಲ್ಲ, ಎಷ್ಟು ಖರೀದಿ ಮಾಡ್ತಾನೆ, ಎಷ್ಟೆಷ್ಟು ಅಂಗಡಿಯಲ್ಲಿ ಖರೀದಿ
ಸರ್ ಅದು?
ನೋಡ್ರಿ ಸತೀಶ್,
ಮಾಡ್ತಾನೆ?
ಅವ್ನು ಯಾರು ಹೆಸರು ಖರೀದಿ ಮಾಡಿದಾನೆ
ಈಗ ಹೋಗಿರೋ ಲಾರಿ ಸಿಗುತ್ತೆ, ಸಿಕ್ಕಿದ್ರೆ ನಿಮ್ ಪುಣ್ಯ, ಸಿಗುತ್ತೆ ಹೇಳಿ ನಿರೀಕ್ಷೆ ಇಟ್ಕೋಬೇಡಿ. ಯಾಕೆ ಗೊತ್ತಾ, ಅವನು ಮೇನ್ ರೋಡಿಗೆ ಹೋಗಲ್ಲ. ಅಲ್ಲ, ಇಲ್ಲಿದೆ, ಇಲ್ಲಿದ್ದದನ್ನ ಹಿಡ್ಕೊಳ್ಳಿ, ಅವನು ಮೇನ್ ರೋಡಿಗೆ ಹೋಗಲ್ಲ.
ಅಲ್ಲ, ಇವ್ನ ಹಿಡ್ಕೊಂಡ್ರೆ ಇವನ್ ಮೇಲೆ ಕೇಸ್ ಮಾಡಿದ್ರೆ ಸರ್ ಅಷ್ಟು ಎಲ್ಲೆಲ್ಲಿ
ಈಗ ಅವನ್ನ ಅವನ್ನ ಪೊಲೀಸಿಗೆ ಹಿಡ್ಕೊಟ್ರೆ ನೀವು ಮಣ್ಣಲ್ಲಿ ಹಿಡ್ಕೊಟ್ಟಂಗ ಆಗುತ್ತೆ, ಪೊಲೀಸರಿಗೆ ದುಡ್ಡಾಯ್ತು.
ಹೋಗ್ತದೆ ಅಂತ ಹೇಳಿ ನಿಮ್ಮ ನಮ್ಮ ಕೃಷಿ ಇಲಾಖೆಯವ್ರು ಕೇಳಿದ್ರೆ ಕೃಷಿ ಇಲಾಖೆಯವರು ಅಲ್ಲಿ ಲೈಸೆನ್ಸ್ ಇಲ್ಲ, ಹಂಗೆ ಸ್ಟಾಕ್ ಇಟ್ಕೊಳ್ಳಂಗಿಲ್ಲ ಅಂತ ಹೇಳಿ ಕೃಷಿ ಇಲಾಖೆಯವರು ಹೇಳಿದ್ರು. ಆಮೇಲೆ ನಾನು ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಹುಲ್ಲಳ್ಳಿಗೆ ಹೋಗ್ಬೇಕು ಬರ್ಬೇಕು ಅಂತಂತ ಸಂದರ್ಭದಲ್ಲಿ ಅಲ್ಲೇ ನಿಂತಿದ್ದೀನಿ. ಹುಲ್ಲಳ್ಳಿಯಿಂದ ಬತ್ತಿದಾಗ ನಿಮ್ ಲಾರಿ ಲಾರಿ ಲೋಡ್ ಆಗ್ತದೆ ಇಲ್ಲಿ ಲಾರಿ.
ನೀವು ಲೈಸೆನ್ಸ್ ತಗೊಂಡು ಲೈಸೆನ್ಸ್ ತಗೋಬೇಕು ಒಂದು ಇಷ್ಟು ಸ್ಟಾಕ್ ಇಟ್ಕೊತೀವಿ, ಇಷ್ಟು ಸ್ಟಾಕ್
ಅಲ್ಲ, ಗೊಬ್ಬರ ಕೊಡಂಗಿಲ್ಲ ನೀವು, ಗೊಬ್ಬರ ಸ್ಟಾಕ್ ಮಾಡಕ್ ಕೊಡಂಗ್ ಕೊಡಂಗಿಲ್ಲ ನೀವು. ಕೊಟ್ರೆ ಅವ್ನು ಗೊಬ್ಬರದ ಅಂಗಡಿ ಲೈಸೆನ್ಸ್ ಕೊಡ್ಬೇಕು ನಿಮ್ಗೆ. ಆ ಗೊಬ್ಬರದ ಅಂಗಡಿ ಅವನು ನಾನು ಇಂಥ ಕಡೆ ಅಲ್ವಾ ಸರ್, ಅವನು ಗೊಬ್ಬರದ ಅಂಗಡಿ ನಾನು ಇಂಥ ಅಂಗಡಿ ನಾನು ಸ್ಟಾಕ್ ಬಂದ್ರೆ ಇಂಥ ಕಡೆ ಸ್ಟಾಕ್ ಮಾಡ್ತೀನಿ ಅಂತ ಹೇಳಿ
ಒಂದು ಗೋದಾಮು ಮಳಿಗೆ ಆಗಿರುತ್ತೆ ಮಾತ್ರವೇ ಈ ಬಾಡಿಗೆ ಕರಾರು ಸಹಿತ ಸ್ವತ್ತಾಗಿರುತ್ತೆ ಅಂತ ಹೇಳಿ.
ಇಲ್ಲೆಲ್ಲ
ಹತ್ರ ಸ್ವಲ್ಪ ಸ್ಟಾರ್ಟ್ ಮಾಡಿ ಹೊರಗಡೆ ಹೋಗ್ತಾ ಇದೆ. ಬಟ್ ಅದು ಲಾರಿನಲ್ಲಿ ಬರುವಾಗಲೇ ತುಂಬ ತುಂಬಿದೆ. ಅದು ಬರ್ಬೇಕಾದ್ರೆ ತುಂಬಿದೆ, ಹೊರಗಡೆ ಇದೆ, ಇಲ್ಲಿಂದನೂ ಇದೆ. ಇದೊಂದೇ ಪಾಯಿಂಟ್ ಅಲ್ಲ, ಬೇರೆ ಕಡೆನೂ
ಎಲ್ಲ ಕಡೆಯಿಂದನೂ
ನಿನ್ನೆನೂ ಒಂದು ಲೋಡ್ ಆಗಿದೆ ಸರ್, ನಿನ್ನೆನೂ ಒಂದು ಲೋಡ್ ಆಗಿದೆ, ನಿನ್ನೆ ಮೊನ್ನೆ ಎಲ್ಲ.
ಇದು ಜಾಗ ತಾನೆ,
ಇದು ಬಾಡಿಗೆ ಕೊಟ್ಟರು ಸರ್,
ಇವರು ಬಾಡಿಗೆ ಕೊಟ್ಟಿರೋದು. ಇದು ನೋಡ್ಕೊಂಡಿಲ್ಲ, ಅವನು ಟೇಕ್
ನೋಡ್ಕೊಳ್ರಿ, ಯಾವತ್ತು ಬಾಡಿಗೆ ಏನು ಬಿಸ್ನೆಸ್ ಮಾಡ್ತಾರೆ ಇಲ್ಲಾಂದ್ರೆ ಬೇಕಾದ್ರೆ ರವಿ ಫಾರ್ಮೆಟ್ ಎಲ್ಲ ತಗೊಳ್ರಮ್ಮ, ಮಾಜರ್ ಮಾಡೋದು ಒಂದು ಎರಡು ಮೂರು ಸೆಟ್ ಎತ್ಕೊಳ್ರಿ. ಅದೊಂದೇ ಕೊಡೋಣ ಇದ್ದಿದ್ದೀರಾ?
ಅದೇ ಒಂದೇ ಸರ್ ಬಾಡಿಗೆ.
ಹ್ಞೂ ನಮ್ಮಲ್ಲಿ ಲಕ್ಷಾಂತರ ಬಂಡವಾಳ ಹಾಕೊಂಡು ಏನೇನೋ ಮಾಡೋರು ಇರ್ತಾರೆ, ಇವ್ರು ಎಲ್ಲಿಂದನೋ ಬಂದ್ಬಿಟ್ಟು ಈ ಥರ ವ್ಯವಹಾರ ಮಾಡ್ತಾರಲ್ಲ.
ಯೂರಿಯಾ ಸ್ಟಾಕ್ ಇದೆಯಲ್ಲ ನಿಮ್ದೇನದು?
ಹಲೋ, ಕೇಳಿಸ್ತಾ ಇಲ್ಲ ರೀ.
ಹಲೋ,
ಫೋನಲ್ಲಿ ನಾವೇನು ಕೇಳೋಣ?
ಮಾತಾಡಿ ಮಾತಾಡಿ, ಏನ್ ಕೇಳಿ ವಿಷಯ ಕೇಳಿ. ಅವನೇ ಓನರು, ಅವ್ನು ಕೇರಳದಲ್ಲಿ ಇರೋದು ಸರ್. ಅವ ಯಾರು ಅವನು?
ಈಗ ಹೋದ್ನಲ್ಲ ಸರ್.
ರೈಟ್ರು.
ಏನು ಹೇಳಿ? ಯಾರು ಶುಂಠಿಗೋಸ್ಕರ ಅಷ್ಟು ತಗೊಂಡು ಹೊರಗಡೆ ಹೋಗುತ್ತಾ ಲೋ ಗಾಡಿ ಲೋಡ್ ಮಾಡಿಕೊಂಡು? ಯಾರು ಹೇಳ್ತಿದ್ದೀರ ನೀವು? ಅಲ್ಲ, ಸಿ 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 ಕ್ಯಾಮ್ರಾದಲ್ಲಿ ರೆಕಾರ್ಡ್ ಇದೆ ಅದು, ಆಯಿತಾ?
ಅದು ಇವ್ರೇನೋ ಇಲ್ಲಿ ಗೌಸಿಯ.
ಆಯಿತು, ಬನ್ನಿ ಇಲ್ಲಿಗೆ. ಎಲ್ಲಿಗೆ ತಗೊಂಡೋಗಿದ್ರೆ ಅದನ್ನ ಹೇಳಿ, ಸಾಕ್ಷಿ ಕೊಡು ಬರ್ರಿ ಇಲ್ಲಿಗೆ. ಫೋನಲ್ಲಿ ಹೇಳೋದಲ್ಲ, ಬನ್ನಿ ಇಲ್ಲಿಗೆ. ಇಲ್ಲಿ ಅಡ್ರೆಸ್ ಗೊತ್ತಲ್ಲ, ಬನ್ನಿ ಇಲ್ಲಿಗೆ.
ಎಲ್ಲಿದ್ರೆ ಕೇಳಿ
ಸರ್.
ಎಲ್ಲಿದ್ರೆ ಕೇಳಿ ಅವ್ರು.
ಈಗ ಎಲ್ಲಿದ್ದೀರ ಹೇಳಿ? ಹಲೋ, ಇವಾಗ ಎಲ್ಲಿದ್ದೀರಾ ನೀವು? ಎಲ್ಲಿ ಎಲ್ಲಿ ಕೇಳಿಸ್ತಾ ಇಲ್ಲ. ಹಲೋ ಹಲೋ, ವಿರಾಜ್ ಮಂಡಿಲ್ಲ. ಆಯ್ತು, ಬೇಗ ಬನ್ನಿ ಇಲ್ಲಿಗೆ.
ವಿರಾಜ್ ಪೇಟೆನೇ.
ಮಡಿಕೇರಿಯಲ್ಲಿ ಇದ್ದೀರಾ? ಬನ್ನಿ ಬೇಗ ಬೇಗ ಇಲ್ಲಿಗೆ.
ಒಂದೊಂದು ಒಂದೊಂದು ಊರಲ್ಲಿ ಹೇಳ್ತಾವನ ಸರ್.
ಆಯ್ತಾ? ನೀವು ಒಬ್ಬೊಬ್ರು ಒಂದೊಂದು ಅಡ್ರೆಸ್ ಹೇಳ್ತೀರ ಅಲ್ಲಿ.
ಇಲ್ಲ, ಪಾರ್ಟಿ ಇಲ್ಲ. ಅವನೇನು ಮಾಡೋ ಅಗ್ರಿಮೆಂಟ್ ಮಾಡ್ಕೊಂಡು ಇವ್ರ ಹತ್ರ, ಇವ್ರದ್ದು ಒರಿಜಿನಲ್ ಜಾಗ ಇದು ರೈಸ್ ಮಿಲ್ಲು, ಇವ್ರ ಹತ್ರ ಅವ್ನು ಬಾಡಿಗೆ ತಗೊಂಡವನೆ. ಅವನೇ ಕಿಸಾನ್ ಟ್ರೇಡರ್ಸ್ ಅಂತ ಯಾವುದೋ ಒಂದು ನೇಮ್ ಕೊಟ್ಟು ಎಷ್ಟು ಬ್ಯಾಗಿದೆ ಕೌಂಟ್ ಹಾಕೊಂಡು ಎಲ್ಲ ಮುಗಿಸೋದು. ಅದನ್ನ ಎ ಪಿ ಎಮ್ ಸಿ ಮಹೇಶ್ ಮಾತಾಡಿದ್ರು.
ನಿನ್ನೆ ಒಂದು ಲೋಡ್ ಹೊಂಟೋಯ್ತಾ?
ಮಾಡ್ಬೋದು, ಅಲ್ಲಿ ಸೀಸ್ ಮಾಡ್ಬೋದು. ಇದೇ ಜಾಗದಲ್ಲಿ ಇಡಂಗಿರಲ್ಲ. ಅಲ್ಲಿ ಸೀಸ್ ಮಾಡೋದು ಕರೆಸ್ಪಾಂಡೆನ್ಸ್ ಮಾಡ್ತೀವಿ. ಪ್ಯಾರಲಲ್ ಆಗಿ ಕೇಸ್ ರನ್ ಆಗೋದು ಆಗ್ತಾ ಇದೆ. ಅದಕ್ಕೇ ಇವ್ರದ್ದು ರಾಜು ಅವ್ರದ್ದು ಶಿರಸದಾರದ್ದು ಹಾಕೊಂಡು ಹಾಜರು.
ಸರಿ ಸರ್. ಈಗ ಎಂಟು ಬೀಚಲ್ಲಿ
ಹಾಕು ಹಾಕು, ಏನು ಲಿಮಿಟ್ ಇಲ್ಲ. ಅದೇ ಕಂಟಿನ್ಯೂ ಆಗಲಿ. ಹೊರಗಡೆ ಕೌಂಟ್ ಆದಾಗ ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ಕಂಟಿನ್ಯೂ ಆಗಲಿ. ಅಲ್ಲಿ ತನಕ ಮಾಡ್ಕೊಂಡ್ ಬನ್ನಿ.
ಹೆಂಗೆ ಹೇಳು, ಪಕ್ಕದಲ್ಲಿ ಪಕ್ಕದಲ್ಲಿ ಇರೋರು ಜೋಪನಾಗಿದ್ದ.
ಲಾರಿ ಲಾರಿ ಮುಖಾಂತರ.
ಬನ್ರಿ ಬನ್ರಿ ಎಲ್ಲ ಮುಂದೆ.
ಸೇರಿದ ಹುಲ್ಲಳ್ಳಿ ರಸ್ತೆಯಲ್ಲಿರುವ ಸರ್ವೆ ನಂಬರ್ ಇನ್ನೂರ ಹದಿನಾರರಲ್ಲಿರುವ ಗೌಸಿಯಾ ರೈಸ್ ಮಿಲ್ ಆವರಣದಲ್ಲಿರುವ ಪೂರ್ವ ಪಶ್ಚಿಮ ಇಪ್ಪತ್ತೆಂಟು ಅಡಿ, ದಕ್ಷಿಣ ಉತ್ತರ ಎಪ್ಪತ್ತಡಿ ಅಳತೆಯ ಗೋದಾಮು ಮಳಿಗೆಯ ಗೋದಾಮು ನಂಬರ್ ಐದರಲ್ಲಿ ಇರುವ ಶ್ರೀ ಸೈಯದ್ ಗೌಡ ಗೌಸ್ ಕೆ ಎಸ್ ಬಿನ್ ಸೈಯದ್ ಹುಸೇನ್ ರವರ ಗೋದಾಮಿನಲ್ಲಿ ಈ ಕೆಳಕಂಡ ಪಂಚರ ಸಮಕ್ಷಮದಲ್ಲಿ ಜರುಗಿದ ಮಹಾಜರ್ ಕ್ರಮಗಳು. ಸಾಕ್ಷಿಗಳು: ಸೈಯದ್ ಗೌಸ್ ಕೆ ಎಸ್ ಬಿನ್ ಸೈಯದ್ ಹುಸೇನ್, ಗೋದಾಮ್ ಮಾಲೀಕರು, ಗೌಸಿಯಾ ರೈಸ್ ಮಿಲ್, ದೇವೂರು ರಸ್ತೆ, ನಂಜನಗೂಡು. ಸೈಯದ್ ನಾಸಿರ್ ಬಿನ್ ಸೈಯದ್ ಗೌಸ್, ಗೋದಾಮ್ ಮಾಲೀಕರ ಮಗ. ಸತೀಶ್ ಬಿನ್ ರಾಜರಾವ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ನಂಜನಗೂಡು ತಾಲೂಕು. ವಿದ್ಯಾಸಾಗರ್ ಟಿ ಆರ್ ಬಿನ್ ರಾಮೇಗೌಡರು, ತಾಂಡವಪುರ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ಮೈಸೂರು ಜಿಲ್ಲೆ. ಎನ್ ಮಹಾದೇವನಾಯಕ ಬಿನ್ ಲೇಟ್ ನಾಗನಾಯಕ, ಸಿಂಧುವಳ್ಳಿ ಗ್ರಾಮ. ಮಾಧುರಿ, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ, ಕಸ್ಬಾ ಹೋಬಳಿ. ರಘುವೀರ್, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ, ಚಿಕ್ಕಂಚತ್ರ ಹೋಬಳಿ ಹಾಗೂ ಆ, ತಾಂತ್ರಿಕ ಅಧಿಕಾರಿ, ನಂಜನಗೂಡು. ಟಿ ಎಂ ರಾಜು, ಶಿರಸ್ತೆದಾರರು, ಆಡಳಿತ, ನಂಜನಗೂಡು ತಾಲೂಕು. ರಘು ಎಸ್, ಗ್ರಾಮ ಆಡಳಿತಾಧಿಕಾರಿ, ದೇವೂರು ವೃತ್ತ, ಕಸ್ಬಾ ಹೋಬಳಿ. ರವಿ ಎಸ್ ಕೆ, ಸಹಾಯಕ ನಿರ್ದೇಶಕರು ಹಾಗೂ ರಸಗೊಬ್ಬರ ಪರಿವೀಕ್ಷಕರು, ನಂಜನಗೂಡು ತಾಲೂಕು. ಶ್ರೀ ರವಿ ಎಸ್ ಕೆ, ಸಹಾಯಕ ನಿರ್ದೇಶಕರು ಹಾಗೂ ರಸಗೊಬ್ಬರ ಪರಿವೀಕ್ಷಕರು, ನಂಜನಗೂಡು ತಾಲೂಕು ಆದ ನಾನು ಈ ದಿನ ಶ್ರೀ ಸತೀಶ್ ಬಿನ್ ರಾಜರಾವ್ ದೂರವಾಣಿ ಕರೆಯ ಮಾಹಿತಿ ಮೇರೆಗೆ ಕಸ್ಬಾ ಹೋಬಳಿಯ ದೇಬೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಹದಿನಾರರಿರುವ ಗೌಸಿಯಾ ರೈಸ್ ಮಿಲ್ ಗೋದಾಮಿನ ಐದನೇ ಮಳಿಗೆಯಲ್ಲಿ ಅನ ಅನಧಿಕೃತವಾಗಿ ಯೂರಿಯಾ ರಸಗೊಬ್ಬರ ದಾಸ್ತಾನು ಮಾಡಿ ಲಾರಿ ಮುಖಾಂತರ ಹೊರರಾಜ್ಯಕ್ಕೆ ಸಾಗಣೆ ಮಾಡುತ್ತಿರುವ ಬಗೆಗಿನ ಮಾಹಿತಿ ಮೇರೆಗೆ ಸಮ ದಿನಾಂಕ ನಾಲ್ಕು ಎಂಟು ಇಪ್ಪತ್ತೈದರಂದು ಪೂರ್ವಾಹ್ನ ಹತ್ತೊಂಬತ್ತು ಸಮಯದಲ್ಲಿ ಮೇಲ್ಕಂಡವರ ಹಾಗೂ ಇನ್ನಿತರ ರೈತರ ಹಾಗೂ ಪೊಲೀಸ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಈ ಮಹಜರ್ ಕ್ರಮವನ್ನು ನಡೆಸಲಾಯಿತು. ಸದರಿ ಮಹಜರ್ ಸಮಯದಲ್ಲಿ ಜಾಗದ ಮಾಲೀಕರಾದ ಶ್ರೀ ಸೈಯದ್ ಗೌಸ್ರವರು ಹಾಜರಿರುತ್ತಾರೆ. ಸದರಿಯವರನ್ನು ವಿಚಾರಿಸಿದಾಗ ಗೋದಾಮ್ ಮಳಿಗೆ ನಂಬರ್ ಐದನ್ನು ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಮೊಹಮ್ಮದ್ ಫಸಲ್ ರೆಹಮಾನ್ ಬಿನ್ ಉಸ್ಮಾನ್ ಟಿ ಎಂ ರವರಿಗೆ ಬಾಡಿಗೆ ನೀಡಿರುವುದಾಗಿ ತಿಳಿಸಿರುತ್ತಾರೆ. ಆದರೆ ಸದರಿಯವರು ಮಹಜರ್ ಸಮಯದಲ್ಲಿ ಹಾಜರಿರುವುದಿಲ್ಲ. ನಮ್ಮ ಸಮಕ್ಷಮದಲ್ಲಿ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರ ಸಮಕ್ಷಮದಲ್ಲಿ ಸದರಿ ಗೋದಾಮಿನ ಜಿ ಬೀಗವನ್ನು ಒಡೆದು ಒಳ ಪ್ರವೇಶಿಸಲಾಯಿತು. ಇದನ್ನು ವಿಡಿಯೋ ಚಿತ್ರೀಕರಿಸಲಾಗಿದೆ. ಎಲ್ಲ ನಾವು ಸಾಕ್ಷಿಗಳು. ಮೂರು ಜನ ಪೊಲೀಸು, ರೆವಿನ್ಯೂದವರು, ನಮ್ಮ ಎ ವಸ್ಗಳು ಬನ್ನಿ. ಇಲ್ಲಿಂದಲೇ ನೋಡ್ಕೊಂಡು ಮಾಡ್ತಾರೆ ಅವರು. ಬೇಕಾದ್ರೆ ಇವರು ಒಬ್ರು ಕರಿ, ನೀವು ಒಬ್ರು ಬನ್ನಿ. ಎಂತ ಇರ್ತಾರೆ?
ಪಿ ಪಿ ಎಲ್ ಇದೆ, ಇದನ್ನ ಸ್ಪಿಕ್ಕು ಇದೆ, ಇದನ್ನ ಮಿಕ್ಸ್ ಇದೆಯಲ್ಲ ಸಬ್ ಸಪ್ರೇಟ್ ಮಾಡಿಟ್ಟು ಆಮೇಲೆ ಕೌಂಟ್ ಹಾಕೊಂಡು ಲಿಫ್ಟ್ ಮಾಡಬೇಕು.
ಸಪ್ರೇಟ್ ಮಾಡಿ
ಅದನ್ನೇ ಈಗ ಮತ್ತೆ ಯಾವ್ದಾದ್ರು ಬೇರೆ ಕಂಪ್ನಿ ಹೊರಗಡೆ ಇದ್ರೆ ಗೊತ್ತಾಗುತ್ತೆ. ಅವನಾಗೆ ಬ್ಯಾಚ್ ಕಂಪ್ನಿ ವೈಸ್ ಜೋಡಿಸ್ಕೊಡೋಣ. ಈಗ ಒಂದಿಬ್ಬರು ಬೇಗ ಲೇಬರ್ ಇದ್ದಾರೆ. ಆಮೇಲೆ ಒಳ್ಳೆ ಕಂಪ್ನಿ ಇಲ್ಲ ಈಗ ಗೊತ್ತಾಗ್ಬಿಡುತ್ತಲ್ಲ ಎಲ್ಲೆಲ್ಲ ಬೇರೆ ಇದೇ ಬ್ಯಾಚು ಅವ್ರು ಮಾಡ್ತಾರೆ ಗೊತ್ತು, ಸಾವಿರಾರು. ಹಂಗೆ ಗೊತ್ತಾಗಲ್ಲ. ಇವನು ಒರಿಜಿನಲ್ ಎಲ್ಲಿ ತಂದಿದ್ದಾನೆ ಅಂತ ಅವನ ಕಡೆಯಿಂದ ಗೊತ್ತಾರೆ ಅಷ್ಟೇ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಈ ದಿನ ನಂಜನಗೂಡು ತಾಲೂಕು ಕಸ್ಬಾ ಹೋಬಳಿ ವ್ಯಾಪ್ತಿ ದೇಬೂರು ಪಂಚಾಯತಿ ವ್ಯಾಪ್ತಿಯಲ್ಲಿನ ಗೌಸಿಯಾ ರೈಸ್ ಮಿಲ್ಗೆ ಭೇಟಿ ನೀಡಿ ನಮ್ಮ ರೈತ ಸಂಘದ ಏನು ಒಂದು ಮುಂಜಾನೆಯ ಕಂಪ್ಲೇಂಟ್ ಆಧಾರದ ಮೇಲೆ ಭೇಟಿ ನೀಡಿ ಪರಿಶೀಲಿಸಿದಾಗ ಈ ಥರ ಒಂದು ಅಕ್ರಮ ರೀತಿ ಯೂರಿಯಾನ ಇದು ಮೇಲ್ನೋಟಕ್ಕೆ ನೂರು ಚೀಲಕ್ಕೂ ಹೆಚ್ಚುವರಿ ದಾಸ್ತಾನು ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಜಾಗನ ಬಾಡಿಗೆ ಪಡೆದಿರ್ತಕ್ಕಂಥ ಈ ದಿನ ಗೈರು ಹಾಜರಾಗಿರ್ತಾನೆ. ಆದ ಕಾರಣ ನಾವು ಪೊಲೀಸು ಮತ್ತು ಕಂದಾಯ ಇಲಾಖೆ ಮತ್ತು ರೈತರ ಅಧ್ಯಕ್ಷರುಗಳ ಒಳಗೂಡಿ ಈ ಒಂದು ಗೋದಾಮನ್ನು ಬೀಗ ಹೊಡೆದು ಓಪನ್ ಮಾಡಿ ಪರಿಶೀಲಿಸಿದಾಗ ಮೇಲ್ನೋಟಕ್ಕೆ ಮೂ ನೂರಕ್ಕಿಂತ ಹೆಚ್ಚು ಯೂರಿಯಾ ಬ್ಯಾಗು ದಾಸ್ತಾನು ಕರಿಸಿರೋದು ಕಂಡುಬಂದಿದೆ. ಇದನ್ನು ನಾವು ಈ ದಿನ ಸೀಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಮೇಲೆ ನೋಡಿದಾಗೆ ಸ್ಪಿಕ್ ಕಂಪ್ನಿದಿದೆ, ಆರ್ ಸಿ ಎಫ್ ಇದೆ, ಹಾಗೆ ಪಿ ಪಿ ಎಲ್ ಕಂಪ್ನಿದಿದೆ. ಸೊ ಅದರಲ್ಲಿ ಈಗ ನಾವು ಕಂಪ್ನಿ ವೈಸು ಎಷ್ಟೆಷ್ಟು ಬ್ಯಾಗ್ ಇದೆ ಅಂತ ಲೆಕ್ಕ ಹಾಕ್ತೀವಿ. ಇದನ್ನು ತದನಂತರ ನಾವು ಪ್ರತ್ಯೇಕವಾಗಿ ಸೀಸ್ ಮಾಡಿದ ನಂತರ ಎ ಪಿ ಎಮ್ ಸಿ ಮಳಿಗೆನಲ್ಲಿ ಸಪ್ರೇಟಾಗಿ ಸ್ಟೋರ್ ಮಾಡಿ ಆ ಒಂದು ಜಾಗವನ್ನು ಸಹ ಸೀಸ್ ಮಾಡಿ ಮುಂದಿನ ರೀತಿ ಕಾನೂನು ಕ್ರಮಗಳನ್ನು ನಾವು ಡಿ ಸಿ ಅವರಿಗೆ ಇದನ್ನು ಜಿಲ್ಲಾಧಿಕಾರಿ ಮನೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ವ್ಯವಹರಿಸಿ ಮುಂದಿನ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ರವಿ, ಸಹಾಯಕ ಕೃಷಿ ನಿರ್ದೇಶಕರು.
ರಸ್ತೆಯಲ್ಲಿ ಗೌಸಿಯಾ ರೈಸ್ ಮಿಲ್ ಅಂತ ಏನಿದೆ, ಗೌಸಿಯಾ ರೈಸ್ ಮಿಲ್ನಲ್ಲಿ ಕಳೆದ ಇಪ್ಪತ್ತು ದಿನಗಳ ಹಿಂದೆ ಮಹಮ್ಮದ್ ಫಾಜಿಲ್ ವಯನಾಡು ಭಾಗದವರು ಇದನ್ನು ಬಾಡಿಗೆಗೆ ಪಡ್ಕೊಂಡಿದ್ರಿ ಅಂತ ಹೇಳಿ ಇಲ್ಲಿ ಕರ್ನಾಟಕದ ರೈತರಿಗೆ ಸೇರಬೇಕಾದ ಯೂರಿಯಾವನ್ನು ದಾಸ್ತಾನು ಮಾಡಿ ಅನ್ಯ ರಾಜ್ಯಗಳಿಗೆ ಕರ್ನಾಟಕ ರೈತರ ಪಾಲಿನ ಯೂರಿಯಾವನ್ನು ಸಾಗಾಟ ಮಾಡ್ತಿರೋದು ನಮ್ಮ ಗಮನಕ್ಕೆ ಬಂತು. ಗಮನಕ್ಕೆ ಬಂದಾಗ ಬೆಳಗ್ಗೆ ಏಳುವರೆಯಿಂದ ನಮ್ಮ ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಸತೀಶ್ರವರ ನೇತೃತ್ವದಲ್ಲಿ ಇವತ್ತು ಈ ಒಂದು ನಮ್ಮ ರೈತರಿಗಾಯ್ತಿದಂಥ ಮೋಸವನ್ನು ಕಂಡುಹಿಡಿದು ಇದನ್ನು
ಕಾನೂನಿಗೆ ಒಪ್ಪಿಸ್ಬೇಕಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಪ್ರತಿಭಟನೆ ಹಾಕೊಂಡಿದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಕೃಷಿ ಇಲಾಖಾ ಅಧಿಕಾರಿಗಳು, ರೆವಿನ್ಯೂ ಇಲಾಖಾ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖಾ ಅಧಿಕಾರಿಗಳು ನಮಗೆ ಸಹಕಾರಕ್ಕೆ ನಿಂತರು. ನಮ್ಮ ಕೇಂದ್ರ ಸರ್ಕಾರ ಸಾವಿರದ ನಲವತ್ತೇಳು ರೂಪಾಯಿಗೆ ಸಾವಿರದ ನಾನ್ನೂರ ಎಪ್ಪತ್ತೇಳು ರೂಪಾಯಿಗೆ ಒಂದು ಯೂರಿಯಾ ಚೀಲ ಬರ್ತದೆ. ಅದನ್ನು ಸಬ್ಸಿಡಿನಲ್ಲಿ ರೈತರುಗಳಿಗೆ ಬರೀ ಇನ್ನೂರ ಅರವತ್ತಾರು ರೂಪಾಯಿಗೆ ಕೊಡೋಂಥದ್ದು. ಇಡೀ ಕರ್ನಾಟಕದಾದ್ಯಂತ ಇವತ್ತು ಯೂರಿಯಾದ ಅಭಾವ ದೊಡ್ಡ ಮಟ್ಟದಲ್ಲಾಗೈತೆ. ಕೆಲವ ಕೆಲವೊಂದು ಜಾಗದಲ್ಲಿ ಒಂದೊಂದು ಮೂಟೆ ಯೂರಿಯಾಕ್ಕೋಸ್ಕರ ಎರಡೆರಡು ದಿನ, ಮೂರು ಮೂರು ದಿನ ಕ್ಯೂ ನಿಂತ್ಕೊಂಡು ತಗೊಳ್ಳೋಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ತಲೆದೋರಿದೆ. ಇಂಥ ಒಂದು ಸಂದರ್ಭದಲ್ಲಿ ಇನ್ನೂರಕ್ಕೂ ಹೆಚ್ಚು ಮೂಟೆ ಯೂರಿಯಾ ಇಲ್ಲಿದೆ. ಮತ್ತು ಬೆಳಗ್ಗೆ ಒಂದು ಲೋಡು, ದೊಡ್ಡ ಲೋಡು ಲಾರಿ ಬೇರೆ ರಾಜ್ಯಕ್ಕೆ ಇಲ್ಲಿಂದ ಯೂರಿಯಾವನ್ನು ಸಾಗಾಟ ಮಾಡಿರೋದು ನಮ್ಮೂರ ಕಣ್ಣಿಗೆ ಕಂಡಿರೋಂಥದ್ದು. ನಾವು ಹೇಳೋದು ಇದು ಇದರ ಹಿಂದೆ ದೊಡ್ಡ ಜಾಲ ಇದೆ. ಕರ್ನಾಟಕದ ಯೂರಿಯಾ ಸಾಕಷ್ಟು ಟನ್ ಟನ್ಗಟ್ಟಲೆ ಬರ್ತಾದೆ, ಆದರೂ ಕೂಡ ರೈತರಿಗೆ ಸಿಗ್ತಾ ಇಲ್ಲ. ಇಂಥ ಒಂದು ಅಕ್ರಮ ಮಾಫಿಯಾ, ಅಕ್ರಮ ದಾಸ್ತಾನು ಕೋರರು ಯಾರ್ಯಾರು ಅವರೇ, ಇವ್ರ ಹಿಂದೆ ಯಾರ್ಯಾರು ಅವರೇ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅದನ್ನು ಪರಿಶೀಲನೆ ಮಾಡಬೇಕು. ಕಳೆದ ಇಪ್ಪತ್ತು ದಿನಗಳಿಂದ ಎಷ್ಟು ನೂರಾರು ಟನ್ನು ಇಲ್ಲಿಂದ ಯೂರಿಯಾ ಬೇರೆ ಬೇರೆ ಕಡೆ, ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗೋಂಥ ಕೆಲಸ ಆಗೈತೆ. ಇದು ಅಕ್ರಮ ದಾಸ್ತಾನು. ಒಂದು ಸಾವಿರದ ನಾನ್ನೂರ ಎಪ್ಪತ್ತೇಳು ಎಪ್ಪತ್ತೇಳು ರೂಪಾಯಿಗೆ ಐವತ್ತು ಕೆ ಜಿ ಯೂರಿಯಾ ಸಿಗೋಂಥದ್ದು. ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಟ್ಟು ಇನ್ನೂರ ಅರವತ್ತಾರು ರೂಪಾಯಿಗೆ ರೈತರು ಕೊಡ್ತೀವಿ ಅಂತ ಹೇಳ್ತಾರೆ. ಕಣ್ಣಿಗೆ ಕಾಣ್ತಾ ಇದೆ. ಇನ್ನೂ ಕೂಡ ಸಾಕಷ್ಟು ಭಾಗದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ಥರದ ಅಕ್ರಮ ಮಾಫಿಯಾಗಳು ತಲೆದೋರಿವೆ. ಇದನ್ನು ಈ ಕೂಡಲೇ ಸರ್ಕಾರ ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಏನು ಅಕ್ರಮ ದಾಸ್ತಾನು ಕೋರರು ಯಾರಿದ್ದಾರೆ ಇಲ್ಲಿ, ಮಹಮ್ಮದ್ ಫಾಜಿಲ್ ಮತ್ತು ಇತರರು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ವಿದ್ಯಾಸಾಗರ್, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ.
ನಂಬರ್ ಇನ್ನೂರ ಹದಿನಾರು ಬಾರ್ ಎರಡರಲ್ಲಿ ಅನ್ಯಾಕ್ರಾಂತ ಆಗಿರೋ ಜಮೀನಿನಲ್ಲಿ ಇವರು ಅಕ್ರಮವಾಗಿ ರಸಗೊಬ್ಬರವನ್ನು ಶೇಖರಣೆ ಮಾಡಿ ಇಟ್ಟಿರುತ್ತಾರೆ ಎಂದು ತಹಸೀಲ್ದಾರ ನಿರ್ದೇಶನ ಮೇರೆಗೆ ಆರಕ್ಷಕ ನಿರೀಕ್ಷಕರು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ಮಾಡಿದಾಗ ಈ ಮೂರು ಥರ ರಸಗೊಬ್ಬರಗಳನ್ನು ಆ, ಅಕ್ರಮವಾಗಿ ಇಟ್ಟಿರುವುದು ಕಂಡುಬಂದಿರುತ್ತದೆ. ಈ ಥರ ಸ ಮಹಜರ್ನೊಂದಿಗೆ ಆ, ಹಸ್ತಾಂತರ ಕೃಷಿ ಇಲಾಖೆ ಹಸ್ತಾಂತರ ಮಾಡಿ ಗೋಡನ್ಗೆ ಇರಿಸಲಾಗುವುದು ಎಂದು ಆ, ತಿಳಿಸಿರ್ತೇವೆ.
ನಿಮ್ಮ ಹೆಸರು?
ಟಿ ಎಂ ರಾಜು, ಆಡಳಿತ ಸದಸ್ಯ, ನಂಜನಗೂಡು ತಾಲೂಕು.